ಇಡೀ ದೇಶ ಮತ್ತು ರಾಜ್ಯದಲ್ಲಿ ಪ್ರಸ್ತುತವಾಗಿ ಎಲ್ಲರ ಗಮನವನ್ನು ಸೆಳೆದು ಯಾವ ರೀತಿ ದಲಿತರ ಹಣವನ್ನು ದಲಿತರ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದಂಥ ಈ ಕಾಂಗ್ರೆಸ್ ಸರ್ಕಾರ, ಎ I C C ಅಧ್ಯಕ್ಷರು ದಲಿತರು, ಸನ್ಮಾನ್ಯ ಸಿದ್ದರಾಮಯ್ಯನವರು ಅಹಿಂದ ಹೆಸರು ಹೇಳ್ಕೊಂಡು ಪದೇ ಪದೇ ಅಧಿಕಾರಕ್ಕೆ ಬಂದು ದಲಿತರ ಹಣವನ್ನು ಹಗಲು ದರೋಡೆ ಖಜಾನೆಗೆನೆ ಲೂಟಿ ಮಾಡೋದು ಹೇಗೆ ಅನ್ನುವಂಥದ್ದು ಈ ಕಾಂಗ್ರೆಸ್ ಸರ್ಕಾರ ಇಡೀ ದೇಶಕ್ಕೆ ಇವತ್ತು ಬಯಲಾಗಿರುವಂಥದ್ದು. ಬಯಲಾಗಿದ್ರು ಅದನ್ನು ಹೇಗಾರ ಮುಚ್ಚಾಕಬೇಕು ಅನ್ನುವಂಥ ಪ್ರಯತ್ನದಲ್ಲಿರುವಂಥ ಈ ಒಂದು ಸನ್ಮಾನ್ಯ ದಲಿತರ ಹಣ, ಪರಿಶಿಷ್ಟ ಪಂಗಡದ ಹಣವನ್ನ ಹೇಗೆ ಲೂಟಿ ಮಾಡಿದರೆ, ಖಜಾನೆಯಿಂದಲೇ ನೇರವಾಗಿ ಶೆಲ್ ಅಕೌಂಟ್ಸ್ಗಳಿಗೆ ಹೇಗೆ ವರ್ಗಾವಣೆಯನ್ನು ಮಾಡಿ ಸ್ಟೇಟ್ ಟ್ರೆಷರಿಯಿಂದನೇ ಏನೊಂದು ವಸಂತ ನಗರದಿಂದ ಒಂದು ಎಂ ಜಿ ರೋಡ್ ಬ್ಯಾಂಕ್ ಅಕೌಂಟನ್ಗೆ ಹೇಗೆ ವರ್ಗಾವಣೆ ಮಾಡಿದರೆ, ಇದೆಲ್ಲವೂ ಸರ್ಕಾರದ ಸಹಮತವಿಲ್ಲದೆ, ಎಲ್ಲರ ಭಾಗಿತ್ವ ಇಲ್ಲದೆ, ಎಲ್ಲರ ಗಮನ ಮತ್ತು ತಿಳುವಳಿಕೆ ಇಲ್ಲದೆ ಇದು ಯಾವುದೂ ನಡೀಲಿಕ್ಕೆ ಸಾಧ್ಯವಿಲ್ಲ. ಇವತ್ತು ಇನ್ನೂ ಬಹಳ ಸ್ಪಷ್ಟವಾಗಿ ಈಗಾಗಲೇ ನನ್ನ ಸ್ನೇಹಿತರು ಹೇಳಿದ್ದಾರೆ, ಏನೊಂದು ಚೀಫ್ ಅಕೌಂಟ್ಸ್ ಆಫೀಸರ್ ಪರಶುರಾಮ್ ಅವರು ಅಫಿಡವಿಟ್ನಲ್ಲಿ ಕೇಳ್ತಿರೋದೇನು, ನಾನು ಏನೂ ಕೇಳ್ತಿಲ್ಲ, ಸಾಕ್ಷಿ ನಾಶ ಆಗದಿದ್ದಂಗೆ ನೋಡ್ಕೊಳ್ಳಿ ಅಂತ. ಸಾಕ್ಷಿ ನಾಶವಾಗಬಾರ್ದು. ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ಮಂತ್ರಿಗಳು ಎಲ್ಲೆಲ್ಲಿ ಭೇಟಿಯಾಗಿದ್ರು, ಎಲ್ಲಿ ನಮ್ಮನ್ನು ಕರೆಸ್ಕೊಂಡಿದ್ರು, ಈ ಘಟನೆ ನಡೆದ ನಂತರ ಇಪ್ಪತ್ತ ನಾಲ್ಕನೇ ತಾರೀಕು ಮೇ ತಿಂಗಳಲ್ಲಿ ಏನೊಂದು ಶರಣ್ ಪ್ರಕಾಶ್
ಐದು
ಇಪ್ಪತ್ನಾಲ್ಕು ಐದು ಇಪ್ಪತ್ನಾಲ್ಕು ಐದು ಮೇ ತಿಂಗಳ ಅದಕ್ಕೆ ಏನೊಂದು ವೈದ್ಯಕೀಯ ಶಿಕ್ಷಣ ಸಚಿವರು ಅವರ ಒಂದು ಕಚೇರಿನಲ್ಲೂ ನಾವು ಅವ್ರನ್ನ ಬರ್ಮಾಡ್ಕೊಂಡಿರೋದು.
ಇಪ್ಪತ್ನಾಲ್ಕು.
ಇನ್ನೂ ಒಂದು ವಿಶೇಷ, ನಮ್ಮ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಸನ್ಮಾನ್ಯ ಶಾಸಕರಾಗಿರುವಂಥ ದದ್ದಲ್ ಅವರು, ಬಸವರಾಜ್ the Basanagouda Daddal, ಈ ಮಹಾಪುರುಷರು ಏನೊಂದು ಪರಿಶಿಷ್ಟ ಪಂಗಡದ ಶಾಸಕರಾಗಿ ವಿಶೇಷವಾಗಿ ಸಂವಿಧಾನದಲ್ಲೇ ಅಂಬೇಡ್ಕರ್ ಅವರು ರಿಸರ್ವೇಷನ್ ಕೊಟ್ಟರು, ಈ ಜನರನ್ನ ರಕ್ಷಣೆ ಮಾಡ್ರಪ್ಪ, ಪ್ರತಿನಿಧಿಸಿ ಅವ್ರಿಗೆ ಒಳ್ಳೇದು ಮಾಡಿ, ಅವ್ರ ಹಣ ಮೀಸಲಾಗಿಟ್ಟಿರೋದು ಅವ್ರಿಗೆ ಸೇವೆ ಸಿಗಬೇಕು, ಅವ್ರಿಗೆ ನ್ಯಾಯ ಸಿಗಬೇಕು, ಅವ್ರ ಸಬಲೀಕರಣ ಆಗಬೇಕು ಅಂತ ಆ ಜನಾಂಗಕ್ಕೆ ಸೇರಿ ಆ ಜನಾಂಗದ ಹಿತವನ್ನು ಕಾಪಾಡ್ತೀವಿ ಅಂತ ನಂಬಿಕೆಯಿಂದ ಮತವನ್ನು ಪಡ್ಕೊಂಡ ಮೀಸಲು ಕ್ಷೇತ್ರದಿಂದ ಆಯ್ಕೆಯಾಗಿ ಎಂಥ ದ್ರೋಹವನ್ನು ಬಗಿತಾ ಇದ್ದಾರೆ ಇವತ್ತು ನಾಗೇಂದ್ರ ಅವರು, ದದ್ದಲ್ ಅವರು, ಏನ್ ಹನುಮಂತವ್ರೆ,
Basanagouda ಹೌದು.
ಇಂಥ ಪ್ರತಿನಿಧಿಸೋರೆ ಜನಾಂಗದ ದುಡ್ಡನ್ನೇ ಲೂಟಿ ಹೊಡಿತಾ ಇದ್ದಾರೆ.
ಅವರಿಗೆ ಅಂತ, ಯಾಕೆಂದ್ರೆ ಬೇರೆ ಜನರಲ್ಲಿದ್ದರೆ ಅವ್ರಿಗೆ ಅನುಕೂಲ ಸಿಗಲ್ಲ ಅಂತ ಮೀಸಲಾಗಿ ಕೊಟ್ಟಂತ ಹಣ ಇದನ್ನೇ ಲೂಟಿ ಹೊಡೆದವ್ರೆ. ಆ ಜನರು ಅವು ಜನ ಅವ್ರ ಜನರು ದುಡ್ಡನ್ನೇ ಲೂಟಿ ಹೊಡೆಯುವಂಥ ಇಂಥ ಮಹಾಪುರುಷರು, ಜನಪ್ರತಿನಿಧಿಗಳು ಅಧಿಕಾರ ವಹಿಸ್ಕೊಂಡು ಆ ಸ್ಥಾನಮಾನದಲ್ಲಿ ಇಟ್ಕೊಂಡು ಹೇಗೆ ದ್ರೋಹ ಬಗೀತಾರೆ, ಹೇಗೆ ಲೂಟಿ ಹೊಡಿತಾರೆ ಅಂತ ಈ ಕಾಂಗ್ರೆಸ್ ಇವತ್ತು ವೈದ್ಯಕೀಯ ಶಿಕ್ಷಣ ಶರಣ್ ಪಾಟೀಲ್ ಇವತ್ತು ಪರಶುರಾಮ್ ಕೇಳಿರೋದೇನು, ಸಾಕ್ಷಿ ನಾಶ ಆಗಬಾರ್ದು. ಎಂ ಜಿ ರೋಡ್ನಲ್ಲಿರುವಂಥ ಯೂನಿಯನ್ ಬ್ಯಾಂಕಿನ ಮುಂದೆ ಇರುವಂಥ ಕ್ಯಾಮ್ರಾದ ಮೂರು ತಿಂಗಳದ ಯಾರ್ಯಾರು ಜನರು ಬಂದು ಹೋದರು ಅದರ ಹೇಗೆ ಸಾಕ್ಷಿಯನ್ನು ಕಾಪಾಡಬೇಕು, ಮತ್ತು ಶರಣ್ ಪ್ರಕಾಶ್ ಪಾಟೀಲ್ ಅವರ ಕಚೇರಿ ಮುಂದೆ ಇರುವಂಥ ಕ್ಯಾಮ್ರಾದ ಏನೊಂದು ವಿಡಿಯೋ ಏನಿದೆ, ದಾಖಲೆಗಳೇನಿದೆ, ರೆಕಾರ್ಡ್ ಏನಾಗಿದೆ ಅದನ್ನು ನಾಶ ಆಗದೆ ಇದ್ದಂಗೆ ನೋಡ್ಕೋಬೇಕು. ಮತ್ತು ವಾಟ್ಸಪ್ ಕಾಲಲ್ಲಿ ಮತ್ತು ಸನ್ಮಾನ್ಯ ಬಸನಗೌಡ ದದ್ದಲ್ ಮತ್ತು ಇವರು ಮಾತಾಡಿರೋಂಥ ವಾಟ್ಸಪ್ ಕಾಲು ಬಸನಗೌಡ ದದ್ದಲ್ಲು ಮತ್ತು sixty by sixty five B certificate ಅಂತ ಹೆಸರಿನಲ್ಲಿ ಹ್ಯಾಶ್ ವ್ಯಾಲ್ಯೂ ಏನೆಲ್ಲ ಕೋಡ್ನಲ್ಲಿ ನೋಡಿ ಅವರು ಸಂಪರ್ಕ ಇಟ್ಕೊಂಡಿದ್ದಾರೆ. ಇವನ್ನೆಲ್ಲ ಇಟ್ಕೊಂಡು ಇವರು ವಾಟ್ಸಪ್ ಕಾಲ್ನಲ್ಲಿ ಮಾತಾಡಿರೋಂಥದ್ದನ್ನ ನಾಶ ಮಾಡ್ದಿದ್ದಂಗೆ ನೋಡ್ಕೊಳ್ಳಿ. ಇನ್ನೇನು ಕೇಳ್ತಿಲ್ಲ ಅವರು, ಇಷ್ಟು ನಾಶ ಮಾಡ್ದಂಗೆ ನೋಡ್ಕೊಳ್ಳಿ. ಇವತ್ತು ಭ್ರಷ್ಟಾಚಾರದ ವಿರುದ್ಧವಾಗಿ ಏನೊಂದು ಅಭಿಯಾನ ಮಾಡಿ ಜಾಹೀರಾತುಗಳು, ಆಹಾ ಜಾಹೀರಾತು ಈ ವಿಚಾರದಲ್ಲಿ ಈಗ ನಮ್ಮ ರಾಷ್ಟ್ರೀಯ ನಾಯಕರಾಗಿರುವಂಥ ಕಾಂಗ್ರೆಸ್ ಪಕ್ಷದ ಪ್ರಾಮಾಣಿಕ ನಾಯಕರಾದಂಥ ರಾಹುಲ್ ಗಾಂಧಿಯವರು ಇವತ್ತು ಬೆಂಗಳೂರಿಗೆ ಬಂದು ವಿಚಾರಣೆಗೆ ನಾಲ್ಕನೇ ಸಮನ್ಸಿಗೆ, ಮೂರಕ್ಕೆ ಬರಲಿಲ್ಲ, ಇನ್ನು ನಾಲ್ಕನೇ ಸಮನ್ಸಿಗೆ ಬಂದಿದ್ದಾರೆ. ಈ ಬಂದಿರೋರು ಈಗ ಏನು ಉತ್ತರ ಕೊಡ್ತಾರೆ? ಭ್ರಷ್ಟಾಚಾರದ ವಿಚಾರದಲ್ಲಿ ಜಾಹೀರಾತನ್ನು ಕೊಟ್ಟು ದಲಿತರ ಹಣವನ್ನೇ ಲೂಟಿ ಹೊಡೆದಿರುವಂಥ ನೇರವಾಗಿ ಖಜಾನೆಗೆ ಇವತ್ತು ಆರ್ಥಿಕ ಸಚಿವರಾಗಿರೋಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಏನ್ ನೋಡಿ ಈ ಫೋಟೋ, ಏನ್ ರಾಜೀನಾಮೆ ಕೊಡ್ತಿರೋದು, ಏನ್ ದೇಶನೇ ಬರ್ಕೊಟ್ಟವ್ರಂಗೆ, ಆ ದೇಶನೇ ಬರ್ಕೊಟ್ಟವ್ರಂಗೆ. ಪಾಪ ದುಃಖದಲ್ಲಿ ಎಲ್ಲರೂ ಹೆಂಗ್ ದುಃಖದಲ್ಲಿದ್ದಾರೆ ನೋಡಿ. ಆ ಪಾಪ ಇಷ್ಟು ಕರ್ಮಕಾಂಡ ಮಾಡಿ ಬಹಳ ದುಃಖದಲ್ಲಿದ್ದಾರೆ ಸನ್ಮಾನ್ಯ ಸಿದ್ದರಾಮಯ್ಯನವರು. ಆರ್ಥಿಕ ಸಚಿವರು ಯಾಕೋ ಧ್ವನಿನೇ ಹೊಟ್ಟೋಗ್ಬಿಟ್ಟಿದ್ಯಪ್ಪ, ಎಲ್ಲೋ ಎಲ್ಲೂ ಕಾಣ್ತಾ ಇಲ್ಲ, ಧ್ವನಿ ಇಲ್ಲ, ಉತ್ತರ ಇಲ್ಲ, ವಿಚಾರ ಇಲ್ಲ. ಹೇಗೆ ಹಣ ಹೋಯ್ತು ಖಜಾನೆಯಿಂದ, ಹೇಗೆ ಸ್ಟೇಟ್ ಟ್ರೆಜರಿಯಿಂದ ಹೆಂಗೆ ಹಣ ಹೋಯ್ತು, ಏನ್ ಗೈಡ್ಲೈನ್ಸು, ಏನ್ ಎತ್ತ, ಉತ್ತರನೇ ಇಲ್ಲ. ದಲಿತರ ಹಣ, ದಲಿತರ ಹಣನೂ ಬಿಡಲ್ಲ ಅಂತ ಲೂಟಿ ಮಾಡ್ತೀರಾ, ಓಟು ತಗೋತೀರಾ, ಅವ್ರ ದುಡ್ಡು ತಿಂತೀರಾ. ಈ ಪರಿಸ್ಥಿತಿಯಲ್ಲಿ ಉತ್ತರನೇ ಇಲ್ಲದೆ ಇವತ್ತು ಆರ್ಥಿಕ ಸಚಿವರು ಇದಕ್ಕೇನು ಉತ್ತರ ಕೊಡ್ತೀರಾ? ಯಾಕೆ ಸಿ ಬಿ ಐ ತನಿಖೆ ಮಾಡ್ತಿದಾರಲ್ಲ, ಇವತ್ತು ಕೇಳ್ತಿರೋದೇನು, ನೀವು ಎಸ್ ಐ ಟಿ ಅವರು ಸಂಪೂರ್ಣವಾಗಿ ತಿರುಚಿರ ತಿರುಚುತ್ತೀರಾ ಅಂತ ಇವತ್ತು ಕೋರ್ಟಲ್ಲಿ ಅಫಿಡವಿಟನ್ನು ಆ ವ್ಯಕ್ತಿ ಹಾಕುವಂಥದ್ದು ಪರಶುರಾಮ್ ದುಗ್ಗಣ್ಣನವರು ಮಾಡಿದ್ದಾರೆ. ಉತ್ತರ ಇಲ್ಲ.
ಸೊ ಪ್ರಾಮಾಣಿಕ ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಪ್ರಾಮಾಣಿಕ ಎಲ್ಲಿದ್ದೀರಪ್ಪ ನೀವು? ಪ್ರಾಮಾಣಿಕ ಯಾವ್ದ್ರಲ್ಲಿ ಪ್ರಾಮಾಣಿಕತೆ? ದುಡ್ಡು ಹೊಡೆಯೋದ್ರಲ್ಲಿ ಪ್ರಾಮಾಣಿಕತೆನಾ ನಿಮ್ಮದು? ನೇರವಾಗಿ ಖಜಾನೆ ಎಲ್ಲರೂ ಹೇಗೆ ಹೇಗೆ ಹೊಡೆಯೋದು, ಕಮಿಷನ್ ಹೊಡೆಯೋರನ್ನ ಕೇಳಿದ್ದು. ಆದರೆ ಇವರು ಕಮಿಷನ್ನು ಹೊಡಿತಾರೆ, ನೇರವಾಗಿ ಖಜಾನೆಯಿಂದನೂ ತಗೊಳ್ತಾರೆ. ಸೊ ಎಕ್ಸ್ಪರ್ಟ್ ಆದಂಥ ಇಂಥ ಮುಖ್ಯಮಂತ್ರಿ ಉತ್ತರನೇ ಇಲ್ಲ. ಅವ್ರು ರಾಜೀನಾಮೆ ಕೊಡಬೇಕು. ಸನ್ಮಾನ್ಯ ಈಗ ರಾಹುಲ್ ಗಾಂಧಿಯವರು ಜಾಹೀರಾತನ್ನು ಕೊಟ್ಟಿದ್ದೀರಾ. ಇವತ್ತೇನು ಕೆ ಪಿ ಸಿ ಸಿ ಅಧ್ಯ ಕಚೇರಿಯಲ್ಲಿ ಇದನ್ನು ಮುಚ್ಚಾಕೋದು, ಅದನ್ನ ತಿರ್ಚೋದು ಹೆಂಗೆ ಅನ್ನೋದಕ್ಕೆ ನೀವು ಸಭೆ ಸೇರಿದ್ದೀರಾ ಅಥವಾ ಮುಖ್ಯಮಂತ್ರಿ ರಾಜೀನಾಮೆ ಅಂತ ಒಳಗೆ ಬಂದಿದ್ದೀರಾ? ದಲಿತರ ಹಣವನ್ನ ಲೂಟಿ ಹೊಡೆದಿರ ಈ ಸರ್ಕಾರ ಭ್ರಷ್ಟಾಚಾರ ಆಧಾರಿತವಾಗಿ ಇವತ್ತು ಅಧಿಕಾರಕ್ಕೆ ಬಂದು ಭ್ರಷ್ಟಾಚಾರದಲ್ಲಿ ತೊಡಗಿರುವಂಥ ದಲಿತರ ಹಣವನ್ನು ಲೂಟಿ ಮಾಡಿದಂಥ ಈ ಸರ್ಕಾರದ ಮುಖ್ಯಮಂತ್ರಿಯ ರಾಜೀನಾಮೆಯನ್ನ ಪಡೀಲಿಕ್ಕೆ ಬಂದಿದ್ದೀರಾ? ಬಸವನಗೌಡ ದದ್ದಲ್ನ ರಾಜೀನಾಮೆನ, ಪಕ್ಷದಿಂದ ಉಚ್ಚಾಟನೆನ ಬಂಧಿಸ್ತೀರಾ? ವೈದ್ಯಕೀಯ ಶಿಕ್ಷಣ ಸಚಿವರನ್ನ ಇವತ್ತು ಬಂಧಿಸ್ತೀರಾ? ಉಚ್ಚಾಟನೆನ ಏನ್ ಮಾಡ್ತೀರಾ? ಇಡೀ ಸರ್ಕಾರನೇ ಭ್ರಷ್ಟಾಚಾರದಲ್ಲಿದ್ದೀರಾ. ಇದಕ್ಕೇನು ಉತ್ತರ? ಈ ಸಾಕ್ಷಿ ನಾಶಗಳು, ದಲಿತರ ಹಣವನ್ನ, ಇದೆಲ್ಲೂ ನಿಮ್ಮಿಂದ ಏನು ಉತ್ತರ ಇದೆ ಅಂತ ನಾನು ಕೇಳಕ್ ಬಯಸ್ತೀನಿ. ಇವತ್ತಿಷ್ಟು ಕರ್ಮಕಾಂಡ ಆಗಿದ್ರು ಒಂದು ಉತ್ತರ ಇಲ್ದೇನೆ ಭ್ರಷ್ಟಾಚಾರದ ಮೇಲೆ ಬಂದಿದ್ದೀರಾ. ಇವತ್ತು ನಿಮ್ಮ ಉತ್ತರಗಳು ಸನ್ಮಾನ್ಯ ರಾಹುಲ್ ಗಾಂಧಿ ಅವರೇ, ಮುಖ್ಯಮಂತ್ರಿಗಳೇ, ನಿಮ್ಗೇನಾರ ಕಿಂಚಿಷ್ಟು ನೈತಿಕತೆ ಮೌಲ್ಯ ಏನಾರು ಇದ್ರೆ, ಏನಾರು ನಿಮ್ಮ ಅನುಭವಕ್ಕೆ ಗೌರವ ಏನಾರು ಇದ್ರೆ ಮೊದಲು ರಾಜೀನಾಮೆನ ಕೊಡಿ. ನೈತಿಕತೆ ತಗೊಳ್ಳಿ, ಜವಾಬ್ದಾರಿ ನೀವು ತಗೊಳ್ಬೇಕು, ನಿಮ್ಮ ಅಡಿಯಲ್ಲೇನೆ ಆಗಿರೋದು. ಹಾಗಾಗಿ ಇದಕ್ಕೆ ಜವಾಬ್ದಾರಿ ತಗೊಂಡು ಇವತ್ತೆಲ್ಲ ಎ ಸಿ ಸಿ ಅಧ್ಯಕ್ಷರು ಹೇಳ್ಬೇಕು. ಇವೆಲ್ಲ ನೋಡಿದ್ರೆ ಎಲ್ಲಿ ಎಲ್ಲಿ ಹೇಗೆ ಹೇಗೆ ಒಟ್ಟಿಗೆ ಸೇರಿ ನಡೆದಿದೆ ಈ ಭಾಗದಲ್ಲಿ ಶಿಕ್ಷಣ ಸ ವೈದ್ಯಕೀಯ ಶಿಕ್ಷಣ ಸಚಿವರು ಸೇರಿರೋದು, ಇವೆಲ್ಲ ನೋಡ್ರೆ ದೊಡ್ಡ ಜಾಲ ಇದೆ ಇದರಲ್ಲಿ, ದೊಡ್ಡ ಎಲ್ಲರಿಗೂ ಅನುಕೂಲತೆ ಪಡ್ಕೊಂಡಿರೋಂಥ ರೀತಿಯಲ್ಲಿ ಕಾಣ್ತಿದೆ. ಹಾಗಾಗಿ ಇದಕ್ಕೆಲ್ಲ ಉತ್ತರ ಕೊಟ್ಟು ಕ್ರಮ ವಹಿಸುವಂಥದ್ದಾಗಬೇಕು. ಈ ಮಾಡಿರುವಂಥ ಅನ್ಯಾಯ ಸರ್ಕಾರದ ಸೇವೆ, ಜನರ ಸೇವೆಯನ್ನ ನಿಷ್ಠೆಯಿಂದ ಮಾಡುವಂಥದ್ದಾಗಬೇಕಿತ್ತು. ಇವತ್ತಿಷ್ಟು ಕರ್ಮಕಾಂಡನ ಮಾಡಿ ಒಂದು ಬಂಡತನದಲ್ಲಿ ಏಂತಕ್ಕೂ ಉತ್ತರ ಕೊಡದೆ ಇವತ್ತು ಒಬ್ಬರು ರಾ ನಾಗೇಂದ್ರ ಅವರು ರಾಜೀನಾಮೆಯನ್ನ ಪಡ್ಕೊಳ್ಳಿಕ್ಕೆ ಇವತ್ತು ಬಹಳ ಕಷ್ಟಪಟ್ಟು ಪಡ್ಕೊಂಡಿದ್ದೀರ. ಅವ್ರು ಬಂಧನ ಆಗಬೇಕು, ಇವತ್ತು ಬಂಧನ ಆಗಬೇಕಿತ್ತು. ನಿಮ್ಮ ಕೈನಲ್ಲಂತೂ ಮಾಡ್ಲಿಕ್ಕಾಗಲ್ಲ. ಸಿ ಬಿ ಅವ್ರಿಗೆ ಬಿಡಿ, ಅವ್ರಿಗೆ ಸಹಕಾರ ಕೊಡಿ, ಅವಕಾಶ ಕೊಡಿ. ಇಲ್ಲೆಲ್ಲ ಕಂಪ್ಲೀಟಾಗಿ ಕ್ಲೀನಾಗಿ ಇವತ್ತು ಇರೋವಂಥ ಎಲ್ಲ ಆಪಾದಿತರು ಸೆರೆಮನೆಯಲ್ಲಿ ಇರಬೇಕು.